ಹಾಯ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ. ಈಗ ನಾರ್ತ್ ಒಬ್ಳು ಬಂದು ನಮ್ಮ ಬೆಂಗಳೂರು ಬಗ್ಗೆ, ಬೆಂಗಳೂರಲ್ಲಿರೋರ್ ಬಗ್ಗೆ ಕೆಟ್ಟದಾಗಿ ಚೂತ್ಯ, ಅನ್ಎಜುಕೇಟ್ಸ್ ಅಂತೆಲ್ಲ ಪದ ಬಳಕೆ ಮಾಡಿದಾಳೆ ಅಂತ. ಅದಾದ್ಮೇಲೆ ಜನ ಹೋಗಿ ಉಗಿಯೋಕೆ ಶುರು ಮಾಡ್ತಿದ್ದಂತೆನೆ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಲು. ಅದಾದ್ಮೇಲೆ ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನನ್ನ ವಿಡಿಯೋಗೆ ಒಂದು ಕಮೆಂಟ್ ಹಾಕಿದ್ಲು, ನೀನು ಫುಲ್ ವಿಡಿಯೋ ಹಾಕ್ಬೇಕಿತ್ತು, ಎಡಿಟ್ ಮಾಡಿ ಹಾಕಿದ್ಯಾ, ಫುಲ್ ವಿಡಿಯೋ ಹಾಕ್ಬೇಕಿತ್ತು ಅಂತಂದ್ಲು. ನಾನು ಇಟ್ಕೊಂಡು ರಿಪ್ಲೈ ಮಾಡಿದೆ, ಅಲ್ಲಮ್ಮ ನಿನ್ನ ಅಕೌಂಟಲ್ಲಿ ಫುಲ್ ವಿಡಿಯೋ ಇತ್ತಲ್ಲ, ಜನ ನೋಡ್ಕೋತಿದ್ರು, ಜನ ಡಿಸೈಡ್ ಮಾಡ್ತಿದ್ರು, ಏನಕ್ಕೆ ಡಿಲೀಟ್ ಮಾಡಿದೆ ಅಂತ ಕೇಳಿದೆ. ಅದಕ್ಕೆ ಆನ್ಸರ್ ಮಾಡಕ್ ಆಗ್ದೇನೆ ನನ್ನನ್ನ ಬ್ಲಾಕ್ ಮಾಡಾಕ್ಬಿಟ್ಲು. ಬ್ಲಾಕ್ ಮಾಡಾದ್ಮೇಲೆ ಇವತ್ತು ಇನ್ನೊಂದು ವಿಡಿಯೋ ಮಾಡಾಕಿದ್ದಾಳೆ ನೋಡಿ.
बहुत गुस्से में थे, तो मैंने गुस्से में ये बोला था, बैंगलोर के लोग हैं क्या जो ऐसे गाड़ी चला रहे हैं, इतने अनएजुकेटेड लोग होके।
ಈ ವಿಡಿಯೋದಲ್ಲಿ ಏನೇನ್ ಹೇಳಿದಾಳೆ ಅಂತ ಒಂದೊಂದ್ ಪಾಯಿಂಟ್ ಕ್ಲಾರಿಟಿ ಕೊಡ್ತೀನಿ. ಫಸ್ಟ್ ಪಾಯಿಂಟ್,
वो एक गाड़ी वाला मेरे पे पूरा कीचड़ डाल के वो चला गया और मैं बहुत गुस्से में थी।
ಇವಳು ಹೇಳೋ ಪ್ರಕಾರ ಯಾರೋ ಬೈಕ್ ಅವನು ನೀರೆಗರ್ಸ್ಕೊಂಡು ಹೋಗ್ಬಿಟ್ನಂತೆ, ಹೌದಾ? ಹಾಗಾದ್ರೆ ಇವಳು ನಿನ್ನೆ ಯಾರಿಗ್ ಬೈದ್ಲು ಅಂತ ನೋಡಿ.
उस चूतिए को देखो, मतलब इतनी घटिया, इसको देखो।
ಅಲ್ಲೆಲ್ಲೋ ಆಪೋಸಿಟ್ ರೋಡಲ್ಲಿ ಹೋಗ್ತಿರೋ ಕಾರ್ ಅವನ್ಗೆ ಚೂತ್ಯ ಅಂತಾಳೆ, ಅದಾದ್ಮೇಲೆ ಹೋಗ್ತಿರೋ ಆಟೋದವ್ರಿಗೆ ಬೈತಾಳೆ. ನೋಡಿದ್ರಲ್ಲ, ಸೆಕೆಂಡ್ ಪಾಯಿಂಟ್.
एक महाशय ने उस वीडियो को डाउनलोड करके ये लिखा कि कन्नड़ा के बारे में बोल रहे हैं।
ಆ ಮಹಾಶಯ ನಾನೇ. ನಾನೆಲ್ಲಾದ್ರೂ ನನ್ನ ವಿಡಿಯೋದಲ್ಲಿ ಅವಳು ಕನ್ನಡದ ಬಗ್ಗೆ ಮಾತಾಡಿದ್ಲು ಅಂತ ಎಲ್ಲಾದ್ರೂ ಹೇಳಿದಿನ? Next point.
एक बात बताओ, उस साइड में अगर तुम्हारे बूढ़े माँ बाप ऐसे ही चाहते और वहां पे तुम्हारे बूढ़े माँ बाप पे कोई पानी गिरा देता, तुम्हारा बच्चा स्कूल से आ रहा है, बेचारा छोटू एक नाली में घुस गया और साइड से एक कार ने पूरा कीचड़ फेंक के उसके मुंह के अंदर डाल दिया, तो वो तुम्हारे फीलिंग में इमोशन आएगा।
ಇವಳು ಎಷ್ಟು ಕಿಲಾಡಿ ಇದ್ದಾಳೆ ಅಂತಂದ್ರೆ ಆಲ್ಮೋಸ್ಟ್ ಇವಳ ವಿಡಿಯೋಗಳಲ್ಲಿ ಎಮೋಷನಲ್ ಕಾರ್ಡ್ನ ಪ್ಲೇ ಮಾಡ್ತಾಳೆ. ಇಲ್ಲೂ ಅದೇ ಮಾಡಿದಾಳೆ. ಏನು ರೋಡಲ್ಲಿ ವಯಸ್ಸಾಗಿರೋರು ಇಲ್ಲ ಚಿಕ್ಕ ಮಕ್ಳು ಹೋಗ್ತಿದ್ರೆ ನೀವ್ ಹಂಗೆ ಎಗರ್ಸ್ಕೊಂಡು ಹೋಗ್ಬಿಡ್ತೀರಾ ಅಂತ. ಅಂದ್ರೆ ನಮ್ಗೆ ಬೆಂಗಳೂರವ್ರಿಗೆ ಸಿವಿಕ್ ಸೆನ್ಸ್ ಇಲ್ಲ ಅಂತ. ಅಮ್ಮ ತಾಯಿ, ಯಾರು ಸ್ಕೂಲ್ ಮಕ್ಳು ಇಲ್ಲ ದೊಡ್ಡವರು ಹೋಗ್ತಿದ್ದಾರೆ ಅಂತಂದ್ರೆ ಕಾರ್ ಆಗ್ಲಿ ಗಾಡಿ ಆಗ್ಲಿ ನಿಲ್ಸೇ ಬಿಡ್ತೀವಿ, ಅಥವಾ ಸ್ಲೋ ಹೋಗ್ತೀವಿ. ನಿಮ್ ತರ ಅಲ್ಲ, ನಿಮ್ ಕಡೆ ನೋಡಿದ್ದೀನಲ್ಲ, ಪಕ್ಕದಲ್ಲಿ ನಿಂತಿದ್ರು ಇಷ್ಟಿಷ್ಟು ಉಗುಳ್ತಾರೆ ಗುಟ್ಕಾಗಳನ್ನ. ಬಟ್ ನಮ್ಗೆ ಸಿವಿಕ್ ಸೆನ್ಸ್ ಹೇಳ್ಕೊಡ್ತಾ ಇದ್ಯಾ? ನೆಕ್ಸ್ಟ್,
मेरे व्लॉग से कंटेंट मिल रहा है और तुम उस चीज को लेके अपने व्यूज में डाल रहे हो।
<laughs> ಇವಳು ವಿಡಿಯೋ ಇಟ್ಕೊಂಡು ನಾನ್ ವ್ಯೂಸ್ ಮಾಡ್ಕೋಬೇಕಂತೆ. <laughs> ಅಲ್ಲ, ಫೇಕ್ ಫಾಲೋವರ್ಸ್ ಹಾಕ್ಸ್ಕೊಂಡಿರೋ ಅವಳಿಗೆ ಅಷ್ಟಿರ್ಬೇಕು ಅಂತಂದ್ರೆ, ಜೆನ್ಯೂನ್ ಆಗಿ ಓನ್ ಕಂಟೆಂಟ್ಸ್ ಮಾಡ್ಕೊಂಡ್ ಬರ್ತಿರೋ ನಾನು ಅವಳು ವಿಡಿಯೋಸ್ ಇಂದ ನಾನು ವ್ಯೂಸ್ ಮಾಡ್ಕೋಬೇಕಂತೆ. ಪಾಪ ಹೋಗ್ಲಿ ಬಿಡಿ. ನೆಕ್ಸ್ಟ್.
मुझे बैंगलोर में ना रात में अगर मैं बाहर भी क्लब में घूमती हूँ या फिर कहीं पे भी जाती हूँ ना, मेरे ऑटो वाले भैया, मेरे जितने पहचान वाले लोग हैं ना, दिल से बिठाते हैं, यहाँ तक फ्री में छोड़ते हैं मुझे। आप मेहमान हो हमारे बैंगलोर के, आप बच्ची लाडली हो हमारे बैंगलोर की।
ಇವಳೇ ಹೇಳೋ ಪ್ರಕಾರ 9 ವರ್ಷದಿಂದ ಬೆಂಗಳೂರಲ್ಲಿ ಇದ್ದಾಳಂತೆ, ಅದು ಸೇಫ್ ಆಗಿದ್ದಾಳಂತೆ. ಅದು ಅಲ್ಲದೆ ಏನು ರಾತ್ರಿ ಎಷ್ಟೊತ್ತಾದ್ರೂ ಆಟೋದವರು ಸೇಫ್ ಆಗಿ ಕರ್ಕೊಂಡೋಗಿ ರೂಮ್ ಹತ್ರ ಬಿಡ್ತಾರಂತೆ. ಅಷ್ಟು ಸೇಫ್ ಆಗಿ ನೋಡ್ಕೊಂಡ ಜನಕ್ಕೆ ನೀನ್ ಕೊಟ್ಟೆ ಮರ್ಯಾದೆ ಇದು.
मतलब इतनी घटिया, इसको देखो, पानी ऐसा गिरा है ना भाई, मतलब मुझे लिटरली रोना आ रहा है और गुस्सा भी आ रहा है।
ನೋಡಿದ್ರಲ್ಲ? ಸೊ ಹಾಗಾಗಿ ಅವಳ ಅಕೌಂಟ್ನ ಆದಷ್ಟು ರಿಪೋರ್ಟ್ ಮಾಡಿ. ಯಾರ್ಯಾರಿಗೆ ಇವಳು ಚೂತ್ಯ ಅನ್ಎಜುಕೇಟ್ಸ್ ಅಂದ್ಲಲ್ಲ, ಅವ್ರಿಗೆಲ್ಲರಿಗೂ ಸಾರಿ ಕೇಳಲೇಬೇಕು. ಕೇಳೋರ್ಗು ಬಿಡೋದೇ ಬೇಡ. ಓಕೆನಾ? ಧನ್ಯವಾದಗಳು.